ಅಯ್ಯ, ನೀನು ನಿರಾಕಾರವಾಗಿರ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿದ್ದೆ ಕಾಣ. ಅಯ್ಯ, ನೀನು ಆಕಾರವಾಗಿರ್ದಲ್ಲಿ ನಾನು ಋಷಭನೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನೆನ್ನ ಭವವ ಕೊಂದಿಹನೆಂದು ಜಂಗಮ ಲಾಂಛನವಾಗಿ ಬಂದಡೆ ನಾನು ಭಕ್ತನೆಂಬ ವಾಹನವಾಗಿರ್ದೆ ಕಾಣ. ಕೂಡಲ ಸಂಗಮದೇವ.
ಈ ವಚನದ ಅರ್ಥ, ಪರಮಾತ್ಮನು ತನ್ನ ಜ್ಞಾನವನ್ನು ಮಾನವರಿಗೆ ನೀಡಲು ಶರೀರದ ಅವಶ್ಯಕತೆ ಬೇಕಾಗುತ್ತದೆ. ದೇವರು ಈ ಜಗತ್ತಿಗೆ ಶರೀರಧಾರಿಯಾಗಿ ಬರುವುದಿಲ್ಲ. ಮಾನವರಲ್ಲಿ ಪವಿತ್ರವಾದ ಆತ್ಮಗಳನ್ನು ಆಯ್ಕೆ ಮಾಡಿಕೊಂಡು ಅವರ ಮೂಲಕ ಪರಮಾತ್ಮನ ದಿವ್ಯ ಸಂದೇಶವನ್ನು ಜಗತ್ತಿಗೆ ನೀಡುತ್ತಾನೆ. ಇಂತಹ ಅವಕಾಶವನ್ನು BASAVANNAನವರು ಉಪಯೋಗಿಸಿಕೊಳ್ಳಲು ಯೋಚಿಸಿ, ಪರಮಾತ್ಮ ನೀನು ನಿರಾಕಾರವಾಗಿರುವುದರಿಂದ ನಿನ್ನ ನಿರಾಕಾರ ಜ್ಞಾನವನ್ನು ಸಾಕಾರ ರೂಪಿಯಾದ ನಾನು ಜಗತ್ತಿಗೆ ಸಾರುತ್ತೇನೆ. ನೀನು ಸ್ವಯಂ ಜಗತ್ತಿಗೆ ಬರುವುದಾದರೆ ನನ್ನ ಶರೀರವನ್ನು ನಿನಗಾಗಿ ನೀಡುತ್ತೇನೆ. ಪರಮಾತ್ಮ, ನೀನು ಮಾಡುವ ಎಲ್ಲ ಲೀಲೆಗಳಿಗೆ ನಾನು ಚೈತನ್ಯ ವಾಹನವಾಗಿ, ಜ್ಞಾನವಾಹನವಾಗಿ, ಭಕ್ತ ಮತ್ತು ಭಗವಂತನ ಮಧ್ಯೆ ಮಾಧ್ಯಮ ಸಂಪರ್ಕವಾಗಿ ನಿಲ್ಲುತ್ತೇನೆ. ನೀನು ಅಖಂಡ ಚೈತನ್ಯ ಜಂಗಮ ಸ್ವರೂಪವಾಗಿರುವುದರಿಂದ ನಾನು ಭಕ್ತನಾಗಿ ಸ್ವಯಂ ಸೇವಕನಾಗುತ್ತೇನೆ. ನೀನು ಯಾವುದೇ ರೂಪದಲ್ಲಾದರೂ ಸರಿಯೇ, ನನ್ನ ಶರೀರವನ್ನು, ನನ್ನ ಆತ್ಮವನ್ನು ಮಾಧ್ಯಮವಾಗಿ ಉಪಯೋಗಿಸಿಕೊಂಡು ಪ್ರಪಂಚದ ಮಾನವರಿಗೆ ಜ್ಞಾನವನ್ನು ನೀಡು ಎಂಬುದಾಗಿ BASAVANNAನವರು ಪರಮಾತ್ಮ ಶಿವನನ್ನು ಬೇಡಿಕೊಂಡಿದ್ದಾರೆ. ಇದು ಈ ವಚನದ ಅರ್ಥ.